Hello, hi friends, welcome back to SouthGirl Radhika YouTube channel. Hope all of you doing well. So ಇವತ್ತು ನಾನು ನಿಮ್ಗೆ ಮಸ್ತ್ ಬೇಬಿಕಾರ್ನ್ ಪೆಪ್ಪರ್ ಡ್ರೈ ಮನ್ಯಾಗ ಮಾಡೋದು ಹೇಳ್ಕೊಡ್ತೀನಿ. ಎಕ್ದಮ್ restaurant style ಇರ್ತೈತಿ. ಸೊ ಬರ್ರಿ, ವಿಡಿಯೋನ ಶುರು ಮಾಡ್ತೀನಿ. ನಾನು ಫಸ್ಟಿಗೆ ಬೇಬಿಕಾರ್ನ್ ಸ್ಲೈಸ್ ಮಾಡಿ ಇಟ್ಕೊಂಡಿನಿ. ಹಂಗೆ ಈಗ ಒಂದು ಪಾತ್ರೆನ್ಯಾಗ ನೀರು ಒಂದು ಸ್ವಲ್ಪ ನಾನು ಕುದಿಯಾಕಿಟ್ಟಿದ್ನಿ ಫಸ್ಟ್ ಇದನ್ನು ಕಟ್ ಮಾಡ್ಕೋಬೇಕಾದ್ರೆ. ಈಗ ಅದ ನೀರೊಳಗೆ ಒಂಚೂರು ಉಪ್ಪು ಹಾಕ್ಕೊಂಡು ಇದು ಬೇಬಿಕಾರ್ನ್ ನಾ ಏನು ಕಟ್ ಮಾಡಿ ಇಟ್ಕೊಂಡಿನಲ್ಲ, ಇದನ್ನು ನಾನು ಇಲ್ಲಿ ಹಾಕಿ ಕುದಿಸ್ಕೊಳಕತ್ತೀನಿ. ಇದನ್ನು ಒಂದು ಸ್ವಲ್ಪ ಮುಚ್ಚಳ ಮುಚ್ಚಿ ಒಂದು 3ರಿಂದ 4 ನಿಮಿಷ ಕುದಿಸ್ಕೊಳಕತ್ತೀನಿ. ಯಾಕಂದ್ರೆ ಬೇಬಿಕಾರ್ನ್ ಆಲ್ರೆಡಿ ಇಲ್ಲಿ ನನ್ನ ಕಡೆ ಫ್ರೆಶ್ ಅದಾವ, ಅಂದ್ರೆ ಎಕ್ದಮ್ ಒಂದು ಸ್ವಲ್ಪ ಸಾಫ್ಟ್ ಇರ್ತಾವೆ ಇವ. ಸೊ ಒಂದು 3ರಿಂದ 4 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಸೊ ಈಗ ಒಂದು 4 ನಿಮಿಷ ಆದ ತಕ್ಷಣ ಇದನ್ನೆಲ್ಲ ನೀರನ್ನ ನಾ ತೆಗೆದು ಡ್ರೈನ್ ಮಾಡ್ಕೊಳತ್ತೀನಿ. ಸೊ ನೋಡ್ಬೋದು, ಯಾಕಂದ್ರೆ ಇದ್ರನ್ಯಾಗ ಆದಷ್ಟು ನೀರು ಇರ್ಲಾರ್ದಂಗೆ ನೋಡ್ಕೋರಿ, ಇಲ್ಲಾಂದ್ರೆ ಕೋಟಿಂಗ್ ಹಿಡಿಯೋದಿಲ್ಲ ಇದು. ಸೊ ಈ ಥರ ಒಂದು ಜಾಲ್ರಿನ್ಯಾಗ ಹಾಕಿ ಇದನ್ನು ಸೋಸಿ ಬಿಟ್ಬಿಡ್ರಿ. ಈಗ ಇದಕ್ಕೆ ಕೋಟಿಂಗ್ ರೆಡಿ ಮಾಡ್ಕೊಳ್ಳೋಣ. ಸೊ ಇಲ್ಲಿ 2 ಸ್ಪೂನ್ನ ನಾನು ಮೈದಾ ಹಾಕ್ಕೊಳತ್ತೀನಿ. ಸೊ ನಾ ಯಾವ ಟೀ ಸ್ಪೂನಿಂದ ಮೈದಾ ಹಾಕ್ಕೊಂಡಿನಲ್ಲ, ಅದ್ರನ್ಯಾಗ ಸೇಮ್ ಬರಾಬರ್ ಕ್ವಾಂಟಿಟಿ ಒಳಗೆ ನಾ ಇಲ್ಲಿ ಕಾರ್ನ್ಫ್ಲವರ್ ಹಾಕ್ಕೊಳತ್ತೀನಿ. ಅಂದರೆ 2 ಟೇಬಲ್ ಸ್ಪೂನ್ ಮೈದಾ ಅಂದರೆ 2 ಟೇಬಲ್ ಸ್ಪೂನ್ ಕಾರ್ನ್ಫ್ಲವರ್ ಮತ್ತೊಂದು ಸ್ವಲ್ಪ ಉಪ್ಪು, ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು. ಆಮೇಲೆ ಇಲ್ಲೊಂದು ಸ್ವಲ್ಪ ಪೆಪ್ಪರ್ನ ನಾನು ಕೋರ್ಸ್ಲಿ ಗ್ರೈಂಡ್ ಮಾಡಿ ಹಾಕ್ಕೊಳತ್ತೀನಿ. ಎಕ್ದಮ್ ನುಣ್ಣಗೆ ಪುಡಿ ಮಾಡಕ್ಕೆ ಹೋಗಬ್ಯಾಡ್ರಿ, ಅದೊಂದು ಸ್ವಲ್ಪ ಕ್ರಂಚಿ ಅನ್ನಿಸ್ಬೇಕು. ಸೊ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದು ಬೇಬಿಕಾರ್ನ್ ಏನು ನಾವು ಡ್ರೈನ್ ಮಾಡ್ಕೊಂಡಿದ್ವಲ್ಲ, ಸೊ ಅದನ್ನು ಇದ ಹಿಟ್ಟೊಳಗೆ ಹಾಕ್ಕೊಳಕತ್ತೀನಿ. ಸೊ ಇದನ್ನು ಕೋಟ್ ಮಾಡ್ಕೋರಿ ಚಂದಂಗೆ ಆರಾಮಾಗಿ. ಇಲ್ಲಿ ನೀರದು ಏನು ಹಾಕಕ್ಕೆ ಹೋಗಬ್ಯಾಡ್ರಿ. ಅಕಸ್ಮಾತ್ ನಿಮಗೆ ನೀರು ಬೇಕಪ್ಪ, ಇದು ಹಿಡ್ಯಾಕತ್ತಿಲ್ಲ ಅಂದಾಗ ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಹಾಕೋರಿ, ಇಲ್ಲಾಂದ್ರೆ ಹಾಕ್ಕೊಳಕ್ಕೆ ಹೋಗಬ್ಯಾಡ್ರಿ. ಸೊ ಈ ಕಡೆ ಸೈಡ್ ಬೈ ನಾ ಎಣ್ಣೆ ಕಾಯಕ್ಕೆ ಇಟ್ಟಿದ್ನಿ. ಸೊ ನೋಡ್ಬೋದು, ಎಣ್ಣೆ ಚಲೋ ಕಾದೈತಿ. ಇದ್ರೊಳಗೆ ನಾನು ಎಲ್ಲ ಬೇಬಿಕಾರ್ನು ಹಾಕ್ಕೊಳಕತ್ತೀನಿ. ಸೊ ನೋಡ್ಬೋದು, ಇಲ್ಲಿ ಬೇಬಿಕಾರ್ನ್ ಹಾಕೊಂಡ ತಕ್ಷಣ ಒಂದು ಸ್ವಲ್ಪನೂ ಎಣ್ಣೆ ಒಳಗೆ ಎಲ್ಲೂ ಅದ್ರದ್ದು ಕೋಟಿಂಗ ಬಿಚ್ಚಿ ಹೋಗಿಲ್ಲ. ಸೊ ಫಸ್ಟಿಗೆ ಇಲ್ಲಿ ಬೇಬಿಕಾರ್ನ್ ಹಾಕಿದ ತಕ್ಷಣ ಒಂದೇ ಸರ್ತಿ ಚಮಚೆಯಿಂದ ಅಲ್ಲಾಡ್ಸಾಕೋದು ಹೋಗಬ್ಯಾಡ್ರಿ. ಒಂದು 30 ಸೆಕೆಂಡ್ಸ್ ಆದರೂ ಅದು ಎಣ್ಣೆ ಒಳಗೆ ಫ್ರೈ ಆಗಾಕೆ ಬಿಡ್ರಿ. ಸೊ ಆಮೇಲೆ ನೀವು ಚಮಚೆಯಿಂದ ಅಲ್ಲಾಡ್ಸ್ಕೊರಿ. ಆಮೇಲೆ ಈ ಥರ ಮಾಡಿ ಕರೆಕ್ಟಾಗಿ ಹುರ್ಕೋರಿ ಇವನ್ನೆಲ್ಲ ಎಕ್ದಮ್ ಚಂದ ಕ್ರಿಸ್ಪಿ ಆಗೋ ಮಟ್ಟ. ಸೊ ಇಲ್ಲಿ ನೀವು ಕೇಳ್ಬೋದ ಇದ್ರದ್ದು ಸೌಂಡ್. ಕೇಳಾತಿರಲ್ಲ, ಎಷ್ಟು ಜಬರ್ದಸ್ತ್ ಸೌಂಡ್ ಬರತೈತಿ. ಭಾಳ ಅಂದ್ರೆ ಭಾಳ ಚಲೋ ಇದು ಹುರ್ಕೊಂಡಿರ್ತಾವ. ಸೊ ನೋಡ್ಬೋದು, ಎಕ್ದಮ್ ಕಪ್ ಮಾಡಕ್ಕೆ ಹೋಗ್ಬ್ಯಾಡ್ರಿ, ಇಷ್ಟ್ರ ಮಟ್ಟ ಹುರ್ಕೊಂಡ್ರೆ ಸಾಕು. ಭಾಳ ಅಂದ್ರೆ ಭಾಳ ಚಲೋ ಬಂದಿರ್ತಾವ ಇವ. ಸೊ ಈಗ ಇದಕ್ಕೆ ಒಂದು ಸಣ್ಣ ಒಗ್ಗರಣೆ ಥರ ಏನು ಮಾಡ್ಕೋತೀವಲ್ಲ, ಅದನ್ನು ನಾವು ಮಾಡ್ಕೊಳ್ಳೋಣ. ಸೊ ಅದ ಎಣ್ಣಿನ್ಯಾಗ ಒಂದು 2 ಟೇಬಲ್ ಸ್ಪೂನ್ ಅಷ್ಟು ನಾ ಹಾಕ್ಕೊಳತ್ತೀನಿ. ಇದ್ರನ್ಯಾಗ ಫೈನ್ಲಿ ಚಾಪ್ಡ್ ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿ ಹಾಕ್ಕೊಳತ್ತೀನಿ. ಇದನ್ನು ನಾವು ಒಂದು ಚೂರ ಇಲ್ಲಿ ಸೌಟೆ ಮಾಡ್ಕೋತೀನಿ. ಸೊ ಇದಕ್ಕೆ ನಾನು ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಳತ್ತೀನಿ. ಕರ್ಬೇವಿನ ಸೊಪ್ಪು ಮೇನ್ ಇಂಗ್ರೀಡಿಯೆಂಟ್, ಕರ್ಬೇವಿನ ಸೊಪ್ಪು ಮರ್ಯಾಕೆ ಹೋಗಬೇಡ್ರಿ. ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ನಾನಿಲ್ಲಿ ಸ್ಲೈಸ್ ಮಾಡಿ ಹಾಕ್ಕೊಳತ್ತೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ನಾನು ಇಲ್ಲಿ ಕ್ಯಾಪ್ಸಿಕಮ್ನ ಸ್ಲೈಸ್ ಮಾಡಿ ಹಾಕೊಳತ್ತೀನಿ. ಇದನ್ನೆಲ್ಲಾನು ಹೈ ಫ್ಲೇಮ್ ಒಳಗನ ಸೊಟೆ ಮಾಡ್ಕೋರಿ. ಈಗ ಇದಕ್ಕೆ ಮತ್ತೊಂದು ಸ್ವಲ್ಪ ನಾನು ಪೆಪ್ಪರ್ ಪೌಡರ್ನ ಹಾಕ್ಕೊಳಕತ್ತೀನಿ. ಸೊ ಇದು ಪೆಪ್ಪರ್ ಡ್ರೈ. ಸೊ ಇದ್ರನ್ಯಾಗ ಮೇನ್ ಇಂಗ್ರೀಡಿಯೆಂಟ್ ಅದ, ಅದನ್ನು ಹಾಕೋರಿ. ಮತ್ತು ಈಗ ಒಂದು 2 ಟೇಬಲ್ ಸ್ಪೂನಷ್ಟು ನಾ ಇಲ್ಲಿ ಡಾರ್ಕ್ ಸೋಯಾ ಸಾಸ್ ಹಾಕ್ಕೊಳತ್ತೀನಿ. ಇದ್ರನ್ಯಾಗ ಉಪ್ಪದು ಇರ್ತೈತಿ. ಸೊ ಅದಕ್ಕೆ ಉಪ್ಪನ್ನ ಎಲ್ಲ ಕಡೆನೂ ಸ್ವಲ್ಪ ಹಾಕೋರಿ, ಆಮೇಲೆ ಬೇಕಂದ್ರೆ ಹಾಕೋಬೋದು. ಸೊ ಈಗ ಫೈನಲಿ ನಾವು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳಕತ್ತೀನಿ. ಇದನ್ನು ಹೈ ಫ್ಲೇಮ್ ಒಳಗೆ ಸೊಟೆ ಮಾಡ್ಕೊಂಡು ಆಗಲೇ ನಾವೇನು ಬೇಬಿಕಾರ್ನ್ ಫ್ರೈ ಮಾಡಿ ಇಟ್ಟಿದ್ವಲ್ಲ, ಸೊ ಅದನ್ನು ಹಾಕಿ ಏಕ್ದಮ್ ಹೈ ಫ್ಲೇಮ್ ಒಳಗನ ಒಂದು 2 ಸೆಕೆಂಡ್ ಇದನ್ನು ಒಂದು ಸರ್ತಿ ಚಂದಂಗೆ ಹೊಂದಿಸ್ಬಿಟ್ರೆ ಮುಗಿದು ಹೋಗ್ಬಿಡ್ತೈತಿ. ಏಕ್ದಮ್ ಮಸ್ತ್ restaurant style baby corn pepper dry ready ಆಗ್ತೈತಿ. ಇದನ್ನು ಭಾಳಷ್ಟು ಹೊತ್ತು ಬಾಂಡ್ಲಿನ್ಯಾಗನ ಬಿಡಾಕ ಹೋಗಬ್ಯಾಡ್ರಿ, ಅದು ಒಂಥರ ಸಾಗಿ ಅಂತ ಅನ್ನಿಸ್ತೈತಿ. ಒಂದು ಸರ್ತಿ ಇದು ಡನ್ ಆತಪ್ಪ ಅಂತಂದ್ರೆ ನೀವು ಆದಷ್ಟು ಜಲ್ದಿನ ಒಂದು ಪ್ಲೇಟಿಗದು ಶಿಫ್ಟ್ ಮಾಡ್ಕೊಂಡು ಬಿಡ್ರಿ, ನೀವು ಯಾವುದ್ರನ್ಯಾಗ ಸರ್ವ್ ಮಾಡ್ಬೇಕಂತ ಇರ್ತೀರಲ್ಲ. ಸೊ ಎಕ್ದಮ್ ನೋಡ್ಬೋದ, ಎಕ್ದಮ್ restaurant style ಒಳಗೆ ಇದು ಕಾಣಾಕತ್ತೈತಿ. ಟ್ರಸ್ಟ್ ಮೀ, the taste ಭಾಳ ಆಸಮ್ ಇರ್ತೈತಿ. ಸೊ ಈಗ ಇದನ್ನು ನಾನು ಸರ್ವ್ ಮಾಡ್ಕೊಳಕತ್ತೀನಿ. ನೀವು ಬೇಕಂದ್ರೆ ಕೆಚಪ್ನ್ಯಾಗ ಸರ್ವ್ ಮಾಡಿರಿ, ಇಲ್ಲಾಂದ್ರೆ ಹಂಗೆ ತಿನ್ನಾಕೂ ಭಾಳ ಚಲೋ ಇರ್ತೈತಿ ಇದು. ಸೊ ನೋಡ್ಬೋದ, ಕರ್ಬೇವೆಲ್ಲ ಒಂದು ಸ್ವಲ್ಪ ಮಸ್ತ್ ಕ್ರಂಚಿ ಅನ್ನಿಸ್ತಿರ್ತಾವ, ಭಾಳ ಅಂದ್ರೆ ಭಾಳ ಜಬರ್ದಸ್ತ್ ಇರ್ತೈತಿ. ಹೋಪ್ ನಿಮ್ಗೆಲ್ಲರಿಗೂ ವಿಡಿಯೋ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಒತ್ತೋದನ್ನು ಮರೆಯಕ್ಕೆ ಹೋಗಬೇಡ್ರಿ. ಸೊ ಹಂಗೆ ನಂದು ಯಾವ್ರ ಹಳೆ ವೀಡಿಯೋಸ್ ಯಾವುದು ನೋಡಿಲ್ಲಲ್ಲ, ಸೊ ಒಂದು ಸರ್ತಿ ಚೆಕ್ ಮಾಡಿರಿ. ಮತ್ತೆ ಸಿಗ್ತೀನಿ.